ಹಾಯ್ ಹಲೋ ನಮಸ್ಕಾರ. ಇವತ್ತು ಎಗ್ ರೈಸ್ ಮಾಡೋದು ಒಂದು ರೆಸಿಪಿ ಮಾಡಿದ್ದೆ. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತೇಳಿ ಬನ್ನಿ. ಸಿಂಪಲಾಗಿ ಈಸಿಯಾಗಿ ಪಟ್ ಅಂತ ಮಾಡ್ಕೊಳ್ಳೋಂಥ ರೆಸಿಪಿ ಇದು. ಪಟ ಪಟ ಆಗುತ್ತೆ, ಏನು ಫ್ಯಾನ್ಸಿ ಇಂಗ್ರೀಡಿಯೆಂಟ್ ಏನೂ ಬೇಡ. ಮನೇಲಿರೋ ಐಟಮ್ಗಳನ್ನೇ ತೊಗೊಂಡು ಎಗ್ ರೈಸ್ ಮಾಡೋದು ಸಿಂಪಲಾಗಿ, ಹೊರಗಡೆ ತಿನ್ನೋದ್ರಕ್ಕಿಂತ ಬೆಟ್ರ್ ನಾವೇ ಮಾಡ್ಕೊಳ್ಳೋದು. ಬನ್ನಿ ಏನೇನೆಲ್ಲ ಬೇಕು ಅಂತ ಹೇಳ್ತೀನಿ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ತುಪ್ಪಾರು ಹಾಕ್ಕೊಳ್ಳಿ, ನಿಮ್ಗೆ ಆಯಿಲ್ ಬೇಕಾದ್ರೂ ಹಾಕ್ಕೊಳ್ಳಿ, ಯಾವ್ದು ಹಾಕ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಬಟ್ ತುಪ್ಪ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ನಂಗೆ ಪರ್ಸ್ನಲಿ ಎಗ್ ರೈಸ್ಗೆ ತುಪ್ಪ ಹಾಕಿ ನಾನು ಮಾಡ್ಕೋತೀನಿ, ಹಾಗಾಗಿ ನಿಮಗೂ ಕೂಡ ಅದೇ ತೋರಿಸೋಣ ಅಂತೇಳಿ. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿನ ಸ್ವಲ್ಪ ಸ್ವಲ್ಪ ಮಾತ್ರ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನಾನೀಗ ಒಂದು ಲೋಟ ಕ್ವಾಂಟಿಟಿಗೆ ಹಾಕ್ಕೊಂಡಿರೋದು ಅಷ್ಟೇ. ತುಂಬ ಗರಂ ಮಸಾಲೆ ಎಲ್ಲ ಬೇಡ ಅಂತೇಳ್ಬಿಟ್ಟು, ಅಂದರೆ ಪಲಾವ್ ಮಾಡ್ತಿರಲ್ಲ ಅಷ್ಟೆಲ್ಲ ಏನು ಬೇಕಾಗಲ್ಲ, ಸ್ವಲ್ಪ ಸಾಕಾಗತ್ತೆ. ಹಾಗಾಗಿ ನಾನಿವಾಗ ಪಲಾವ್ ಎಲೆ ಕೂಡ ಆ್ಯಡ್ ಮಾಡಿಕೊಂಡೆ. ಹಾಗೆ ಚಾಪ್ ಮಾಡಿ ಇಟ್ಕೊಂಡಿದ್ದು ಆನಿಯನ್ನ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ನಾನು ನಾರ್ಮಲಿ ಸ್ವಲ್ಪ ರೈಸಿಗೆ ಅಂದರೆ ಸ್ಲೈಸ್ ಮಾಡಿನೇ ಹಾಕ್ಕೊಳ್ಳೋದು, ಚಿಕ್ಕದಾಗಿ ಕೂಡ ಬೇಕಾದ್ರೆ ನೀವು ಕಟ್ ಮಾಡಿ ಹಾಕ್ಕೋಬೋದು. ನನಗೆ ರೈಸ್ ಎಲ್ಲ ಯಾವುದೇ ಥರ ರೈಸ್ ಮಾಡಿದ್ರು ಸ್ವಲ್ಪ ನನಗೆ ಸ್ಲೈಸಾಗಿ ಸಿಕ್ಕಿದ್ರೆ ಚೆನ್ನಾಗಿ ಅನ್ಸುತ್ತೆ ಅಂತೇಳ್ಬಿಟ್ಟು ನಾನು ಆನಿಯನ್ನ ಸ್ಲೈಸ್ ಮಾಡ್ಕೊತೀನಿ. ಆನಿಯನ್ ಸ್ವಲ್ಪ ಕಲರ್ ಚೇಂಜ್ ಆಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಂದರೆ ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಬ್ರೌನ್ ಆಗಲಿ. ಬ್ರೌನ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತೀನಿ. ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಇದು ಮಾಡ್ಕೊಳ್ಳಿ. ಅದು ಸ್ಮೆಲ್ಲೆಲ್ಲ ಹೋಗಾದ್ಮೇಲೆ ನೋಡಿ, ಅದು ಸ್ವಲ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಸ್ಮೆಲ್ ಹೋಗಬೇಕು, ಹಸಿ ವಾಸನೆ, because ನಾವೇನು ಹುರಿದಿರೋದಿಲ್ಲಲ್ಲ. ನಾನು ಡೈರೆಕ್ಟಾಗಿ ಮಾಡಿ ಒಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀನಿ. ಒಂದು ವೀಕಿಗೆ ಎಷ್ಟಾಗುತ್ತೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ವೀಕಿಗೆ ಆಗುವಷ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟೆ. ಇವಾಗ ಅರ್ಶಿನ, ಅದು ಅರ್ಶಿನ ಕೊಂಬು ಹಾಕ್ತಾಯಿದ್ದೀನಿ. ನೀವು ಅರ್ಶಿನ ಪೌಡರ್ ಇದ್ದರೆ ಪೌಡರ್ ಕೂಡ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ. ನಾನು ಅರ್ಶಿನ ಕೊಂಬನ್ನ ಯೂಸ್ ಮಾಡೋದ್ರು, ಅರ್ಶಿನ ಕೊಂಬ ಹಾಕೋರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ ಅರ್ಶಿನ ಪೌಡರ್ಗಿಂತ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೋತೀನಿ ನಾನು ಯಾವಾಗ್ಲೂ. ನಿಮಗೆ ಗೊತ್ತಾಗುತ್ತೆ ನೋಡಿ, ಅದು ಕ್ವಾಂಟಿಟಿ ಜಾಸ್ತಿ ಅನಿಸುತ್ತೆ, ಬಟ್ ಕರೆಕ್ಟ್ ಆಗುತ್ತೆ. ಇವಾಗ ಒಂದು ಹಸಿಮೆಣ್ಸು ತೊಗೊಂಡಿದ್ದೀನಿ. ಹಸಿಮೆಣಸು ನಾನು ಮಕ್ಳಿಗೆ ಮಾಡೋದ್ರಿಂದ ನಾನು ಸ್ವಲ್ಪ ಕಮ್ಮಿ ಹಾಕೋತೀನಿ. ನೀವು ದೊಡ್ಡೋರಿಗೆ ಸ್ವಲ್ಪ ಸ್ಪೈಸಿನೆಸ್ ಬೇಕು ಅಂದರೆ ಜಾಸ್ತಿ ಕೂಡ ತೊಗೋಬೋದು. ನೋಡ್ಕೊಂಡು ಡಿಪೆಂಡ್ಸ್, ನಿಮಗೆ ಖಾರ ಬೇಕು ಅದಕ್ಕೆ ಡಿಪೆಂಡ್ಸಾಗಿ ಮಾಡ್ಕೊಳ್ಳಿ. ನಾನೀಗ ಸ್ವಲ್ಪ ಖಾರ ಪೌಡರ್ ಕೂಡ ಆ್ಯಡ್ ಮಾಡ್ತೀನಿ. ಅದು ಫ್ಲೇವರು ಚೆನ್ನಾಗಿ ಕೊಡುತ್ತೆ, ಕಲರ್ ಕೂಡ ಚೆನ್ನಾಗಿ ಕೊಡುತ್ತೆ. like ಹೊರಗಡೆಯಿಂದ ತರ್ತೀವಲ್ಲ, ಸ್ವಲ್ಪ ಆ ಥರ ಫೀಲ್ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ. ಮಕ್ಕಳಿಗೆ ಮಾಡೋದ್ರಿಂದ ಸ್ವಲ್ಪ ಖಾರ ಕ್ವಾಂಟಿಟಿ ಕಮ್ಮಿ ಇರುತ್ತೆ, ಹಾಗಾಗಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಎಷ್ಟು ಬೇಕಾದರೂ. ಇಲ್ಲಿ ಹಸಿಮೆಣಸು ಪೇಸ್ಟ್ ಆ್ಯಡ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗತ್ತೆ. ಬಟ್ ಮಕ್ಳಿಗೆ ಸಿಗ್ದ ಖಾರ ಆಗತ್ತೆ ಅನ್ನೋ ರೀಸನ್ಗೆ ನಾನು ಸ್ಪ್ಲಿಟ್ ಮಾಡಿ ಹಾಕಿರ್ತೀನಿ. Because ತಿನ್ಬೇಕಾದ್ರೆ ಸಿಕ್ಕರು ತೆಗ್ದಿಡ್ಬೋದು ಅಂತೇಳ್ಬಿಟ್ಟು ಅಷ್ಟೇ ರೀಸನ್, ಇನ್ನೇನಿಲ್ಲ. ಪೇಸ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇಷ್ಟು ಇಂಗ್ರೀಡಿಯೆಂಟ್ ಎಲ್ಲ ಹಾಕಾದ್ಮೇಲೆ ಟೊಮೆಟೊ ಚಾಪ್ ಮಾಡಿದಲ್ಲ, ಟೊಮೆಟೊನ ಆ್ಯಡ್ ಮಾಡ್ತೀನಿ. ಟೊಮೆಟೊ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಅದು ಕ್ರಂಚಿನೆಸ್ ಇರಬಾರ್ದು ರೈಸ್ ತಿನ್ನಬೇಕಾದ್ರೆ. ಫುಲ್ ಸ್ಮ್ಯಾಶ್ ಆಗೋ ತನಕನೂ ಸ್ವಲ್ಪ ವೆಯ್ಟ್ ಮಾಡಿ. ಇವಾಗ ಇದಕ್ಕೆ ಅಂದರೆ ಕ್ರಂಚಿನೆಸ್ ಇದ್ದಾಗ ಏನಾಗುತ್ತೆ, ರೈಸ್ ತಿನ್ಬೇಕಾದ್ರೆ ಬಾಯಿ ಬಾಯಿ ಸಿಗ್ತಿರುತ್ತೆ. ಹಾಗಾಗಿ ಅಷ್ಟೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈಗ ಸಾಲ್ಟ್ ಹಾಕ್ತಾಯಿದ್ದೀನಿ, ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾ ಇರೋದು. ಸಾಲ್ಟ್ ಹಾಕಿದಾಗ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆ, ಅದು ನೀರು ಬಿಡುತ್ತೆ. ನೀರು ಬಿಟ್ಟು ಬೇಗ ಕೂಡ ಕುಕ್ ಆಗುತ್ತೆ ಟೊಮೆಟೊ. ಹಾಗಾಗಿ ಸಾಲ್ಟ್ ಆ್ಯಡ್ ಮಾಡ್ತೀವಿ.
ನೋಡಿ, ಮಸಾಲೆ ಎಲ್ಲ ನೀಟಾಗಿ ಇದಾಗುತ್ತೆ ಮತ್ತು ಅದು ಆಯಿಲ್ ಬಿಡುತ್ತೆ. ಟೊಮೆಟೊ ಫುಲ್ ಕುಕ್ ಆದಮೇಲೆ ಟೊಮೆಟೊ ಫುಲ್ ಯಾವಾಗ್ಲೂ ಲಾಸ್ಟಲ್ಲಿ ಸ್ವಲ್ಪ ಆಯಿಲ್ ಬಿಡುತ್ತೆ. ಆ ಸ್ಮ್ಯಾಶ್ ಮಾಡಿ ಅಂದರೆ like ಸ್ಮ್ಯಾಶ್ ಆಗಬೇಕು ಅದು. ಟೊಮೆಟೊ ಕ್ರಂಚಿ ಇದ್ದಾಗ ಮಾತ್ರ ಯಾವತ್ತೂ ರೈಸಿಗೆ ಯೂಸೇ ಮಾಡಬೇಡಿ, ಚೆನ್ನಾಗಿ ಅನ್ಸೋದೇ ಇಲ್ಲ ಅದು ರೈಸ್ಗೆ. ಬಾಯಿ ಬಾಯಿ ಸಿಗ್ತಾ ಇರುತ್ತೆ, ಕಂಫರ್ಟ್ ಆಗ್ತಿರಲ್ಲ, ತೆಗಿಬೇಕು ಅನ್ಸುತ್ತೆ. ಹಾಗಾಗಿ ಅದು ನೀಟಾಗಿ ಮಸಾಲೆ ಎಲ್ಲ ಒಂದು ಮಿಕ್ಸ್ ಆಗಿ ಬಂದಮೇಲೆ ಎಗ್ನ ಹಾಕ್ಕೊಳ್ಳಿ. ಎಗ್ನ ನೀಟಾಗಿ ಅಂದರೆ ನೀವು ಸಪ್ರೇಟಾಗಿ ಕೂಡ ಮಾಡಿ ಹಾಕ್ಕೋಬೋದು. ಇಲ್ಲಿ ಎಗ್ನ ಬರೀ ಜಸ್ಟ್ ಆಯಿಲ್ ಇಟ್ಟು ಸಪ್ರೇಟ್ ಫ್ರೈ ಮಾಡ್ಕೊಂಡು ಇದಕ್ಕೆ ಬೇಕಾದ್ರೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಎಗ್ನ ಇದಕ್ಕೇ ಹಾಕ್ಕೋತೀನಿ. ಅಂದರೆ ಎಗ್ ರೈಸ್ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಅದು ಸ್ವಲ್ಪ ಪಾತ್ರೆಯಲ್ಲಿ ಹಿಡ್ಕೊಳ್ಳುತ್ತೆ ಅನ್ನೋ ಫೀಲ್ ಇದ್ದರೆ ಸಪ್ರೇಟಾಗಿ ಕೂಡ ಮಾಡಿ ಈ ಸ್ಟೇಜಲ್ಲಿ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಅದು ಸ್ಮೀ ನೀಟಾಗಿ ಸ್ಮ್ಯಾಶ್ ಆಗಿದೆ ಅಂತ ಚೆಕ್ ಮಾಡಿ ಒಂದು ಸತಿ. ಅದೆಲ್ಲ ಒಂದು ಸತಿ ಮಸಾಲೆ ಒಂದೇ ಕಡೆ ಬರಬೇಕು, ಅಂದರೆ ಚೆನ್ನಾಗಾಗತ್ತೆ, ಗೊತ್ತಾಗತ್ತೆ ಅವಾಗ ಫುಲ್ ಕುಕ್ ಆಗಿದೆ ಟೊಮೆಟೊ ಅಂತ ಹೇಳ್ಬಿಟ್ಟು. ನೋಡಿ, ಅದು ಫುಲ್ ಕುಕ್ ಆಗೋ ತನಕ ಸ್ವಲ್ಪ ವೆಯ್ಟ್ ಮಾಡಿ. ಟೊಮೆಟೊ ಬೇಗ ಕುಕ್ ಆಗಿರುತ್ತೆ. ನೋಡಿ, ಸ್ಮ್ಯಾಶ್ ಮಾಡ್ತಿದ್ದೀನಿ. like ಬೆಂದಿದೆ ಅಂತ ಆದಮೇಲೆ ಟೊಮೆಟೊ ಎಲ್ಲ ಆದಮೇಲೆ ಎಗ್ನ ಆ್ಯಡ್ ಮಾಡ್ಕೊಳ್ಳಿ. ಅಲ್ಲಿ ತನಕ ಮಾತ್ರ ಆ್ಯಡ್ ಮಾಡಲೇಬೇಡಿ. ಹೇಳಿದ್ನಲ್ಲ, ನೀಟಾಗಿ ಕುಕ್ ಆಗೋದಿಲ್ಲ. ಇನ್ನೊಂದು ಇಂಗ್ರೀಡಿಯೆಂಟ್ ಎಕ್ಸ್ಟ್ರಾ ಹಾಕಿದ್ರೂ ಟೊಮೆಟೊ ಅಲ್ಲಿ ಕುಕ್ಕಿಂಗ್ ಸ್ಟಾಪ್ ಆಗಿಬಿಡುತ್ತೆ, ಚೆನ್ನಾಗಿ ಕುಕ್ ಆಗಿರಲ್ಲ, ಅದು ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ಹಾಗಾಗಿ ನೀಟಾಗಿ ಸ್ಮ್ಯಾಶ್ ಆಗಬೇಕು. ನೋಡಿ, ಅದು ಫುಲ್ ಎಲ್ಲ ಮಸಾಲ ಎಲ್ಲ ಒಂದೇ ಕಡೆ ಬರಬೇಕು. ಟೊಮೆಟೊ ಒಂದು ಚೂರು ನಾನು ಅದನ್ನ ಬಿಡ್ತಿಲ್ಲ. ಅಂದರೆ like ರೈಸಿಗೆ ಯಾವಾಗಲೂ ನಾವು ಬಾಯಿಗೆ ಸಿಗಲೇಬಾರ್ದು. ನಾವು ಹೊರಗಡೆ ಹೋದಾಗ ಎಗ್ ರೈಸ್ ತಿನ್ಬೇಕಾದ್ರೆ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅಲ್ಲೆಲ್ಲೂ ಸಿಗಲ್ಲ ನಿಮಗೆ, ಚೆನ್ನಾಗಿ ಕೂಡ ಅನಿಸಲ್ಲ ಅದು. ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಬೇಡ ಅಂದರೆ ಬೇಕಾದ್ರೆ ಟೊಮೆಟೊನ ಸ್ಕಿಪ್ ಮಾಡ್ಕೋಬೋದು, ಲಿಂಬೆಹಣ್ಣು ಹಾಕ್ಕೋಬೋದು ಲಾಸ್ಟಲ್ಲಿ ಅಷ್ಟೇ. ಇವಾಗ ಈ ಸ್ಟೇಜಲ್ಲಿ ನಾನು ಎಗ್ನ ಹಾಕ್ತಿದ್ದೀನಿ ಡೈರೆಕ್ಟಾಗಿ. ನಾನು ಹೇಳ್ದಂಗೆ ಬೇರೆ ಆ ಮೆಥಡ್ ಕೂಡ ಯೂಸ್ ಮಾಡ್ಕೋಬೋದು. ಒಂದ್ಸತಿ ಬೇರೆ ಕ ಎಗ್ನ ಫ್ರೈ ಮಾಡ್ಕೊಂಡು ಈ ಇದಕ್ಕೇನೆ ಆ್ಯಡ್ ಮಾಡಿ rice ಆ್ಯಡ್ ಮಾಡಿದರೆ ಆಯಿತು ಅಷ್ಟೇ. ನೀವು ಡೈರೆಕ್ಟ್ ಹಾಕ್ತೀನಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಇಲ್ಲಿ, ಅಂದರೆ ಅದೆಲ್ಲ ಮಸಾಲಾಗೆ ಬರಬೇಕು ಮತ್ತು ಸಬ್ ಸಪ್ರೇಟಾಗಿ ಕೂಡ ಬರಬೇಕಾಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳತ್ತೆ ಅಷ್ಟೇ. ನಿಮ್ಗೆ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ಸು. ನೀವು ಮೊಟ್ಟೆ ಹಾಕ್ಕೊಳ್ಳೋದು, rice ಏನು ಕ್ವಾಂಟಿಟಿ ಇದೆ ಅದನ್ನೆಲ್ಲ ನೋಡಿ ಎಗ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಸಖತ್ simple ಆಗಿದೆ ರೆಸಿಪಿ, ಸಖತ್ easy ಕೂಡ, ತುಂಬ tasty ಆಗಿರುತ್ತೆ. ಪಟ್ಟಂತ ಮಾಡ್ಕೊಳ್ಳೋ ರೆಸಿಪಿ ಇದು. ನಮಗಂತೂ ಇದು ತುಂಬ ಇಷ್ಟ. ನಂಗೆ ಪರ್ಸ್ನಲಿ ಹೊರಗಡೆ ತಿನ್ನೋದ್ರಕ್ಕಿಂತ ನಂಗೆ ನಾನು ಮಾಡಿದ್ದೆ ತುಂಬ ಇಷ್ಟ, ಸಿಂಪಲಾಗಿ ಕೂಡ ಇರುತ್ತೆ. ಹಾಗಾಗಿ ಒಂದ್ಸತಿ ನೀವು ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ subscribe ಮಾಡಿ, like ಕೂಡ ಮಾಡಿ. ಅದು ನೋಡಿ, ಎಗ್ನ ಸ್ವಲ್ಪ ಬಿಟ್ಟು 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 ಸ್ಟರ್ ಮಾಡ್ಕೊಳ್ಳಿ, because ಅದು ಒಂದೊಂದು ಪೀಸ್ ಸಿಗ್ತಾ ಇರಬೇಕು ಎಗ್ rice ಜೊತೆ ತಿನ್ನಬೇಕಾದ್ರೆ. ನಾವು ಈಗಲೇ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅದು rice ಜೊತೆ ಏನೂ ಸಿಗೋದೇ ಇಲ್ಲ. ಹಾಗಾಗಿ ಅಷ್ಟೇ ನೋಡಿ, ಒಂದೊಂದು ಒಂದೊಂದು ಮಿನಿಟ್ ಅಲ್ಲಿ ಬಿಟ್ರು ಒಂದೊಂದು ಸೆಕೆಂಡ್ ಬಿಟ್ಟು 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 ಮಾಡ್ತಿದ್ರೆ ಅದು ನೀಟಾಗಿ ಒಂದೊಂದು ಸ್ವಲ್ಪ ಬಾಯಿಗೆ ಸಿಗುತ್ತೆ. ನೀವು ಈಗಲೇ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅದು ಫುಲ್ ಎಲ್ಲ ಮಿಕ್ಸಾಗಿ ಏನು ಎಗ್ ಇದೆ ಅಂತಲೇ ಗೊತ್ತಾಗಲ್ಲ, ಹಾಗಾಗ್ಬಿಡತ್ತೆ ಅಷ್ಟೇ. ನೋಡಿ, ಅಲ್ಲಿ ಸ್ವಲ್ಪ ಸ್ವಲ್ಪ ಅದು ಸಿಗಬೇಕು ಅಂದ್ರೇ ಎಗ್ ರೈಸಿಗೆ ಟೇಸ್ಟ್ ಜಾಸ್ತಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಅಂದರೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನೋಡಿ, ಅದು ತುಂಬ ದಪ್ಪ ದಪ್ಪ ಬೇಕು ಅನ್ನೋರು ಸಪ್ರೇಟಾಗಿ ಮಾಡಿ ಅದನ್ನ ಇಲ್ಲಿಗೆ ಆ್ಯಡ್ ಮಾಡ್ಕೋಬೋದು. ಜಸ್ಟ್ ಆಯಿಲ್ ಇಟ್ಟು ಸೇಮ್ ಪ್ರೊಸೆಸ್ ಎಗ್ನ ಅಲ್ಲಿ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ನೀಟಾಗಿ ಅದನ್ನ ಮಾಡ್ಕೊಂಡು ಇಲ್ಲಿ ಹಾಕ್ಕೊಂಡು ಆಮೇಲೆ ಅದು ಬಾಯ್ಲ್ ಆದಮೇಲೆ ಇಲ್ಲಿ ತೊಗೊಂಬಂದು ಹಾಕ್ಕೋಬೋದು ಅಷ್ಟೇ. ಅದು ಬೇಕಾದ್ರೆ ಒಂದು ಸತಿ ಮಾಡ್ತೀನಿ.
ಬಟ್ ಇದು ಆ್ಯಕ್ಚುಲಿ ತುಂಬ ಟೇಸ್ಟ್ ಕೊಡೋದು ಎಗ್ ರೈಸ್ಗೆ. ನೋಡಿ, ಅದೆಲ್ಲ ಸ್ವಲ್ಪ ಸೈಡ್ಸ್ ಎಲ್ಲ ಬಿಟ್ಕೋತಾ ಸ್ವಲ್ಪ ಟೈಮ್ ಕೊಟ್ಟಷ್ಟು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಬಟ್ ಅಲ್ಲೇ ನಿಂತ್ಕೊಂಡು ಮಾಡಬೇಕಿಲ್ಲ, ತಳ ಹಿಡಿದು ಬಿಡುತ್ತೆ. ಹಾಗಾಗಿ ನೋಡಿ, ಅದು ಸ್ವಲ್ಪ ತಳ ಹಿಡಿಯೋಂಥ ಚಾನ್ಸ್ ಇರುತ್ತೆ. ಬಟ್ ಆಯಿಲ್ ಇರುತ್ತಲ್ಲ, ಅದು ಬಿಟ್ ಬಿಟ್ಕೊಳ್ಳುತ್ತೆ ಫುಲ್ ಎಲ್ಲ ಕುಕ್ ಆದಮೇಲೆ. ಅದು ತಳ ಬಿಟ್ಟ ಮೇಲೇ ನೀವು ರೈಸ್ನ ಆ್ಯಡ್ ಮಾಡಬೇಕು. ಅದು ನೋಡಿ, ಅಲ್ಲಿ ಹಿಡ್ಕೋತಿದೆ ಅಂದರೆ ಇನ್ನೂ ಕುಕ್ ಆಗಿಲ್ಲ ಅದು. ಇವಾಗ ನೋಡಿ ಎಷ್ಟು ಉದುರುದುರಾಗಿ ಬಂದಿದೆ. ಇಂಥ ಟೈಮಲ್ಲಿ ರೈಸ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಅದು ತಳ ಫುಲ್ ಬಿಟ್ಟಿದೆ ಮತ್ತು ಉದುರುದ್ರ ಕೂಡ ಬಂದಿದೆ. ಇಂಥ ಟೈಮಲ್ಲಿ ಆ ಥರ ದೊಡ್ಡ ದೊಡ್ಡ ಪೀಸ್ ಸಿಗಬೇಕು ಎಗ್ ರೈಸಲ್ಲಿ, ಅಂದ್ರೇ ಮಜಾ ಕೊಡೋದು ಅದು ಎಗ್ ರೈಸ್. ತುಂಬ ಎಲ್ಲ ಪೌಡರ್ ಥರ ಆಗಿಬಿಟ್ರೆ ಚೆನ್ನಾಗಿ ಅನಿಸಲ್ಲ. ಇವಾಗ ನೋಡಿ, ರೈಸ್ನ ಆ್ಯಡ್ ಮಾಡ್ಸಿದ್ದೀನಿ ನಾನು. ರೈಸ್ ಇಷ್ಟೇ ನೋಡಿ, ಅದು ಗೊತ್ತಾಗುತ್ತೆ ಎಷ್ಟು ಉದುರುದ್ರಾಗಿದೆ ಇಂಥ ಟೈಮಲ್ಲಿ. ಮತ್ತು ತುಪ್ಪ ಕೂಡ ಇದೆಯಲ್ಲ, ಹಾಗಾಗಿ ಚೆನ್ನಾಗಿ ಕೂಡ ಆಗ ಮಿಕ್ಸ್ ಆಗತ್ತೆ. ತುಂಬ ಅಂತೇಳಿ ತುಂಬ ಆಯಿಲೆಲ್ಲ ಆ್ಯಡ್ ಮಾಡ್ಕೊಬಿದ್ನಿ, ಸಾಕು ಇಷ್ಟು ಕ್ವಾಂಟಿಟಿಗೆ. ನಾನು ಒಂದು ಲೋಟ ಫುಲ್ ಇಟ್ಕೊಂಡಿದ್ದೆ, ಸಾಕು. ಒನ್ ಟೈಮಿಗೆ ಒಂದು ಫೈವ್ ಮೆಂಬರ್ಸ್ ಊಟ ಮಾಡ್ಬೋದು ಆರಾಮಾಗೆ ಇಷ್ಟಿದ್ರಲ್ಲಿ. ನೋಡ್ಕೊಂಡು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಅನ್ನ ಸ್ವಲ್ಪ ಬಿಸಿ ಇದೆ, ನೀವು ತಣ್ಣಗೆ ಬೇಕಾದ್ರೆ ಮಾಡಿ ಹಾಕ್ಕೋಬೋದು ರೈಸ್ನ. ನನಗೆ ಸ್ವಲ್ಪ ಅದು ಬಿಸಿ ಪಟ ಪಟ ಆಗಬೇಕಿತ್ತು ಅಂತ ಹೇಳ್ಬಿಟ್ಟು ಅವಾಗೆ ಹಾಕಿದೆ. ಇಲ್ಲ ರೈಸ್ನ ಫುಲ್ ಕೂಲ್ ಮಾಡಿ ಕೂಡ ಹಾಕ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ನೀಟಾಗಿ ಮಿಕ್ಸ್ ಮಾಡಿ, ನೀಟಾಗಿ ಬ್ಲೆಂಡ್ ಆಗುತ್ತೆ ಎಗ್ ರೈಸ್, ತುಂಬ ಚೆನ್ನಾಗುತ್ತೆ ಟೇಸ್ಟ್. ಇವಾಗ ನೋಡಿ ಸಖತ್ತಾಗತ್ತೆ ಮಾತ್ರ ಟೇಸ್ಟ್ ಮಾತ್ರ. Thank you so much for watching. Do subscribe my channel.